ಇದು
ಏ ಕಸ್ಟಮರ್ ಹತ್ರ ಹೆಂಗ್ ಮಾತಾಡ್ಬೇಕು ಗೊತ್ತಿಲ್ವನೇ?
ನೀನು ಕೇಳಿಸ್ಕಪ್ಪನ.
ಕಸ್ಟಮರ್ ಹತ್ರ ಹೆಂಗ್ ಮಾತಾಡ್ಬೇಕು ಗೊತ್ತಿಲ್ವನೇ? ಏ ಜಾಸ್ತಿ ಮಾತ್ಬೇಡ. ಕಸ್ಟಮರ್ ಹತ್ರ ಹೆಂಗ್ ಮಾತಾಡ್ಬೇಕು ನಿನ್ ಕಾಮನ್ ಸೆನ್ಸ್ ಇಲ್ವಾ ನಿನ್ಗೆ? ನಿನ್ಗೊಂದ್ ಕಾಮನ್ ಸೆನ್ಸ್ ಇಲ್ವೇನಯ್ಯ ನಿನ್ಗೆ? ಹಾ, ದೌಲತ್ ಬೇರೆ ಮಾಡ್ತಾ ಇದೀಯ, ನನ್ಗೆ ಗೊತ್ತು ಅಂತ ಅನ್ಬಿಟ್ಟೆ ಬೇರೆ ಹೇಳ್ತಾ ಇದೀಯಾ.
ಏಯ್ ಅಲ್ಲಣ್ಣ, ನೀನ್ ಹೇಳ್ತ ಇದ್ದೆ ಮಾಡು ಮಾಡು ಮಾಡು.
ಹಿಂದೆ ಇರೋ, ಸ್ವಲ್ಪ ಹಿಂದೆ ಮಾಡು ಮಾಡು. ನಿನ್ಗೆ ಯಾರ ಹತ್ರ ಏ ಜಾಸ್ತಿ ಮಾತ್ಬೇಡ, ಯಾರ ಹತ್ರ ಏ ಜಾಸ್ತಿ ಮಾತ್ಬೇಡಯ್ಯ.
ಒಂದ್ ನಿಮಿಷ ಬಿಡು. ನೀನ್ ಜಗಳ ಮಾಡಕ್ ಬಂದಿದ್ಯಾ? ನೀನ್ ಜಗಳ ಮಾಡಕ್ ಬಂದಿದ್ಯಾ?
ಏ ಜಾಸ್ತಿ ಮಾತು ಹೇಳೋದಕ್ಕೆ ನಾನು ರೆಡಿ ಇಲ್ಲ. ನಿನ್ಗೆ ನಾನು ಕ್ವಶನ್ ಮಾಡ್ದಾಗ ನೀನ್ ಮುಚ್ಕೊಂಡು ಆನ್ಸರ್ ಮಾಡ್ಬೇಕು.
ಬಿಡೋಣ, ಆಯ್ತು
ಅಲ್ಲ ತಡಿ, ಏ ನೀನ್ ಮುಚ್ಕೊಂಡು ಆನ್ಸರ್ ಮಾಡ್ಬೇಕು, ನೀನು
ಹೋಗ್ ಸುಮ್ನೆ ಹೋಗ್.
ಅದಕ್ಕೆ ಯಾಕ್ರಿ ಅಣ್ಣ?
ಮುಚ್ಕೊಂಡು ಆನ್ಸರ್ ಮಾಡ್ಬೇಕು. ನಾವು ಕೇಳ್ತಾ ಇದೀವಿ ಅಂದಾಗ ಮುಚ್ಕೊಂಡು ಆನ್ಸರ್ ಮಾಡ್ಬೇಕು.
ಆಯ್ತು ಬಿಡೋಣ, ಬಿಡು ಬಿಡು ಗುರು.
ನೀನೊಬ್ಬ ಎಕ್ಸಿಕ್ಯೂಟಿವ್ ಆಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು. ನೀನೇನ್ ದೌಲತ್ತಾಗಿ ಏ ನೀನ್ ದೌಲತ್ತಾಗಿ ಹೆಂಗಯ್ಯ ಮಾತಾಡೋದು?
ಅಯ್ಯಯ್ಯ ಅಣ್ಣ, ಏನಣ್ಣ ಫ್ರೀ ಕೊಡ್ತೀಯ ಅಂದ್ರು, ಫ್ರೀ ಇಲ್ಲಣ್ಣ ಅಂದೆ.
ನೀನ್ ದೌಲತ್ತಾಗಿ ಮಾತಾಡೋದಕ್ಕೆ ಪರ್ಮಿಷನ್ ಯಾರು ಕೊಟ್ರು ನಿನ್ಗೆ?
ಅದಕ್ಕೆ ಇವರು
ಪೇಮೆಂಟ್ ಇಂದೆಲ್ಲ ಮಾತಾಡೋದಕ್ಕೆ ನೀನ್ ಯಾವನು? ನೀನ್ ಯಾವನಯ್ಯ ನಮ್ ಪೇಮೆಂಟ್ ಇಂದ ಮಾತಾಡೋದಕ್ಕೆ?
ಬಿಡ್ರಿ ಬಿಡ್ರಿ, ಅಷ್ಟಕ್ಕೆ ಯಾಕ್ರಿ ಅಲ್ಲಣ್ಣ, ನಾನು ಹೇಳ್ದಕ್ಕೆ ಆಯ್ತು
ನೀನ್ ಯಾವನು? ಏಯ್ ನೀನ್ ಮಾತಾಡೋದು ಒಂದ್ ಕಾಮನ್ ಸೆನ್ಸ್ ಬೇಡವಾ ನಿನ್ಗೆ? ನೀನೊಬ್ಬ ಸಿಮ್ ಮಾರೋರು ಮುಚ್ಕೊಂಡು ಆ ಕೆಲಸ ಮಾಡ್ಬೇಕು. ನೀನ್ ನಮ್ಮ ಪರ್ಮಿಷನ್ ನಮ್ಮನ್ನೇನ್ ನೀನ್ ಕೇಳೋದು?
ಬಿಡೋಣ. ಅಲ್ಲ, ನೀವ್ ಹೇಳ್ತಾರೆ ಪರ್ಮಿಷನ್.
ಏಯ್ ಎತ್ತ ಹೇಳಿ, ಏ ಎತ್ತಪ್ಪ, ನೀನು ಎತ್ಕೊಂಡ್ ನಡೀತಾ ಇರ್ಬೇಕು, ಎತ್ಕೊಂಡ್ ನಡೀತಾ ಇರ್ಬೇಕು.
ಆಯ್ತು ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ, ಆಯ್ತು ಬಿಡಿ, ಬಿಡ್ರಿ, ಆಯ್ತು ಆಯ್ತು.
ಜಾಸ್ತಿ ಎಲ್ಲ ಮಾತ್ಕೊಂಡು ನಮ್ಮ ಹತ್ರ ಬೇಡ. ನೀನು ಜಾಸ್ತಿ ಮಾತ್ಕೊಂಡು ಯಾವನ ಹತ್ರ ಮಾತ್ಕೊಳ್ಳಿ ನಾವು?
ಅಯ್ಯೋ ಬಿಡೋಣ, ಅದಕ್ಕೆ ಯಾಕಣ?
ಏನ್ ಮಾತಾಡ್ಬೇಕು, ಎಷ್ಟು ಮಾತಾಡ್ಬೇಕು ಅಷ್ಟು ಮಾತ್ರ ಇರ್ಬೇಕು.
ಹಾ ಬಂದ್ರಿ ಆಯ್ತು.
ಏನ್ ಮಾತಾಡ್ಬೇಕು ಕೇಳಿದಕ್ಕೆ ಮುಚ್ಕೊಂಡ್ ಆನ್ಸರ್ ಮಾಡ್ಬೇಕು, ಮುಚ್ಕೊಂಡ್ ಆನ್ಸರ್ ಮಾಡ್ಬೇಕು.
ಬೀಗ ಇಲ್ಲ ಅಂತ. ಹಾ ಸರಿ ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ, ಆಯ್ತು.
ಜಾಸ್ತಿ ಮಾತ್ಗಳು ಬೇಡ. ನೀನ್ ಬಂದಿರೋದು ಸಿಮ್ ಮಾರೋದಕ್ಕೆ. ಪಬ್ಲಿಕ್ ಅಲ್ಲಿ ಈ ತರ ಮಾಡೋದೇ ಅಫೆನ್ಸು ನಿನಗೆ. ನಿಂದೇನೈತೆ? ಏ ಎಲ್ಲಪ್ಪ ನಿಂದು ಡೀಟೇಲ್ಸ್ ತೆಗಿ, ನಿಂದು ತಡಿ, ನೀನ್ ಹೋಗ್ಬೇಡ, ಡೀಟೇಲ್ಸ್ ತೆಗಿ ಫಸ್ಟ್ ನೀನು.
ಏನ ಯಾಕಣ ಜೀವನ ರಿಸ್ಕ್
ಏಯ್ ನಿಂದು ನೀನ್ ಇಲ್ಲಿ ಮಾರ್ತಾ ಇರೋದಕ್ಕೆ ನಿಂದು ಡೀಟೇಲ್ಸ್ ಕೊಡಿಲಿ.
ಬಿಡು ಬಿಡು, ಈಗ ಹೋಗು ಆಫೀಸ್ಗೆ ಹೋಗಿ ಕೊಡ್ತಾರೆ.
ಬಿಡಲ್ಲ ನಾನೀಗ ನಿಂದು, ಈಗ ಬಿಡಲ್ಲ ನಿಂದು, ಬಿಡಲ್ಲ.
ಬಿಡಲ್ಲ ಬಿಡಲ್ಲ.
ನೀನ್ ಇಷ್ಟೊಂದೆಲ್ಲ ನಮ್ಮ ಹತ್ರ ಈ ತರ ನೀನು ಇದನ್ ಮಾಡ್ತಾ ಇದೀಯ ಅಂದ್ರೆ ನೀನೊಂದ್ ಬಿಡೋ ಸೀನ ಇಲ್ಲ.
ಆಯ್ತು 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 ಕೊಡ್ತೀನಿ.
ನಿಂದು ಇದನ್ ಕೊಡು, ಡೀಟೇಲ್ಸ್ ಕೊಡು ಫಸ್ಟ್. ನೀನ್ ರೋಡ್ ನಲ್ಲಿ ಮಾಡೋದಕ್ಕೆ ನಿನ್ ಪರ್ಮಿಷನ್ ಯಾವನ್ ಕೊಟ್ಟ ನಿನ್ಗೆ?
ಆಯ್ತು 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 ಇದೆ ಬಿಡಿ ಬಿಡಿ, ಆಯ್ತು ರೀ, ಆಯ್ತು ಬಿಡಿ, ಆಯ್ತು ಬಿಡಿ, ಹೇಳ್ತೀನಿ.
ನಿನಗ್ ರೋಡ್ ಅಲ್ಲಿ ಮಾಡೋದಕ್ ಪರ್ಮಿಷನ್ ಯಾವನಪ್ಪ ಕೊಟ್ಟ ನಿನ್ಗೆ? ಆ ಕೇಳಿದಕ್ ಕರೆಕ್ಟ್ ಆಗಿ ಆನ್ಸರ್ ಮಾಡ್ಬೇಕು. ಅದ್ರಲ್ಲಿ ದುರಂಕಾರದ ಮಾತುಗಳು ಬೇರೆ ಆಡ್ತೀಯ, ದುರಂಕಾರದ ವರ್ತನೆ ತೋರಿಸ್ತೀಯ ನೀನು.
ನೀವು ಅಲ್ವೇನ್ರಿ, ನಾವು ನೀವೇ ಅಲ್ಲ ರೀ, ನೀವು
ಏಯ್ ಮಾತಾಡೋದ್ ಮಾತಾಡ್ಬೇಕು, ದುರಂಕಾರದ ವರ್ತನೆ ಇಲ್ಲ.
ಆಯ್ತು ಬಿಡ್ರಿ ಬಿಡ್ರಿ.
ಏಯ್ ನಿಂದು ID card ತೋರಿಸಿ ಹೋಗ್ಬೇಕು, ಇಲ್ಲ ಪೊಲೀಸ್ನವ್ರಿಗೆ ನಾನು ಕರ್ಸಿ ನನ್
ID card ತೋರ್ಸಪ್ಪ ಇಲ್ಲಿ.
ಹಾಂ ಆಯ್ತು ಕರ್ಸಮ್ಮ, ಆಯ್ತು ಕರ್ಸಿ, ಆಯ್ತು
ಮಾಡೋದ್ ನನ್ಗೆ ಗೊತ್ತಿದೆ. ಈಗ ನೀ ಫಸ್ಟ್ ID card
ID card ತೋರ್ಸಿಲ್ಲಿ
ಕರೆಸಿ
ತೋರಿಸ್ಬೇಕು ನೀನು.
ಫಸ್ಟು.
ಕರ್ಸಿ ಕರ್ಸಿ ಬಿಡಿ.
ID card ತೋರಿಸಿಲ್ ಫಸ್ಟ್ ನೀನು. ID card ತೋರ್ಸಪ್ಪ ನೀನು, ID card ತೋರ್ಸಿಲ್ಲಿ. ನಿಂದು ID card ತೋರಿಸ್ಬೇಕು ಇವಾಗ. ನಿಂದು ID card ತೋರಿಸ್ತೆ, ಇಲ್ಲಿಂದ ಹೋಗಕ್ ಬಿಡಲ್ಲ ನಿನ್ನ. ನಿಂದು ID card ತೋರಿಸ್ಬೇಕು.
ಸರಿ ಆಯ್ತು ಆಯ್ತು.
ನಿನ್ಗೆ ಕಾನೂನ್ ಪ್ರಕಾರ ರೋಡ್ ನಲ್ಲಿ ಮಾಡೋದಕ್ಕೆ ನಿನ್ಗೆ ಪರ್ಮಿಷನ್ ಯಾವ ಬೋಳಿ ಮಗ ಕೊಟ್ಟ ನಿನ್ಗೆ? ಯಾವ ಬೋಳಿ ಮಗ ಕೊಟ್ಟಾರೆ? ಯಾವ ಬೋಳಿ ಮಗ ಮಾತಾಡ್ತಾ ಇರೋದು? ನೀನು ಕರೆಕ್ಟ್ ಆಗಿ ನೀನ್ ಮಾತಾಡಿದ್ರೆ
ಹೊಲ್ಸಿ ಹಾಕ್ರಿ.
ಅಲ್ಲ, ದೌಲತ್ತ ಮಾತಾಡ್ಬಿಟ್ಟ, ಬಿಡಲ್ಲ.
ನಂದು ಕರೆಕ್ಟ್ ಆಗಿರುತ್ತೆ. ನೀನು ನನಗೆ ID card ತೋರಿಸ್ಬಿಟ್ಟು ಎತ್ಕೊಂಡು ಹೋಗ್ಬೇಕು ಗಾಡಿನ.
ಆಯ್ತು ಆಯ್ತು, ಎತ್ಕೊಂಡು ಗಾಡಿ ಎತ್ಕೊಂಡು ಹೋಗೋಣ.
ID card ತೋರ್ಸು ಫಸ್ಟ್. ಕೇಳಿದ್ರೆ ದೌಲತ್ತಲ್ಲಿ ಮಾತಾಡ್ತೀಯನಪ್ಪ.
ಕಸ್ಟಮರ್ ಹತ್ರ ಯಾವ ತರ ಹೆಂಗ್ ಮಾತಾಡ್ಬೇಕು ಅಂತ ಕಾಮನ್ ಸೆನ್ಸ್ ಇಲ್ಲ.
ಏಯ್ ಕೇಳಿದ್ರೆ ನೀನ್ ಯಾವ ತರ ಮಾತಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿನ್ಗೆ.
ದೌಲತ್ತ ದುರಂಕಾರದಲ್ಲಿ ಮಾತಾಡ್ತಿದ್ದಾರೆ.
ಇವಾಗ ಆಯ್ತು, ಈಗ ಅಷ್ಟಕ್ಕೆ ಇದು ಮಾಡ್ತಾರೆ.
ನೀನು ಒಬ್ಬ ರಿಪೋರ್ಟರ್ ಕೇಳ್ತಾ ಇದ್ದಂದ್ರೆ ಮುಚ್ಕೊಂಡು ಬಗ್ಲಬೇಕು ನೀನು.
ನೀನ್ ಮುಚ್ಕೊಂಡ್ ಬಗ್ಳಬೇಕು. ನಿನ್ಗೆ ಯಾವನ್ ಪರ್ಮಿಷನ್ ಯಾವನ್ ಕೊಟ್ಟ ನಿನ್ಗೆ? ನಿನ್ಗೆ ಪರ್ಮಿಷನ್ ಯಾವನಯ್ಯ ಕೊಟ್ಟ ಇಲ್ಲಿ ರೋಡ್ ನಲ್ಲಿ ಮಾಡೋದಕ್ಕೆ? ನಿಂದ ID card ಏನಿದೆ ತೋರ್ಸಿಲ್ಲಿ.
ಇದೆ ಬಿಡ್ರಿ, ಅದಕ್ಕೆ ಯಾರು
ರೋಡ್ ಅಲ್ಲಿ ಮಾಡೋದಕ್ಕೆ ನಿನ್ ಪರ್ಮಿಷನ್? ನೀನ್ ದೌಲತ್ ಮಾತಾಡೋದಲ್ದೇನೆ ರೂಲ್ಸ್ ರೆಗ್ಯುಲೇಷನ್ ಮಾತಾಡೋದಕ್ಕೆ ಬರ್ತೀಯ.
ID card ತೋರ್ಸ್ರಿ ಇಲ್ಲಿ. ಇಲ್ಲ ಇಲ್ಲ, ID card ತೋರ್ಸ್ರಿ ಇಲ್ಲಿ.
ಸ್ಟುಪಿಡ್ ಫೆಲೋಗಳು ತಗೊಂಬಂದು ಏನ್ ಅಂದ್ಕೊಂಡ್ಬಿಟ್ಟಿದೀರಾ ನೀವು?
ಆಯ್ತು, ಎತ್ಕೊಳೋಣ.
ಅಲ್ಲ, ID card ತೋರ್ಸ್ರಿ ಫಸ್ಟು.
ID card ತೋರಿಸ್ಬೇಕು, ಇಲ್ಲಿಂದ ಎತ್ಕೊಂಡು ಹೋಗ್ಬೇಕು ಅಷ್ಟೇನೆ.
ಆಯ್ತು, ಆಯ್ತು, ಎತ್ಕೊಳೋಣ.
ಯಾವನ ಹತ್ರ ಏನ್ ಮಾತಾಡ್ತಾ ಇರೋದ್ ನೀನು?
ಆಯ್ತು ಆಯ್ತು, ಎತ್ಕೊಳೋಣ.
ದುರಂಕಾರದ ವರ್ತನೆ ತೋರ್ಸಕ್ ಹೋಗ್ತೀಯ ನಮ್ಮ ಹತ್ರನ?
ಹಾಂ, ಆಯ್ತು ಆಯ್ತು,
ನಮ್ಮ ಹತ್ರ ಏನ್ ನೀನ್ ದುರಂಕಾರದ ವರ್ತನೆ ತೋರ್ಸೋದು?
ಆಯ್ತು, ಹೋಗ್ರಿ ರೀ.
ಏಯ್, ನೀನ್ ದುರಂಕಾರದ ವರ್ತನೆ ತೋರ್ಸಕ್ ನಿನ್ಗೆ ಯಾವನ್ ಹೇಳ್ದ ನಿನ್ಗೆ?
ಆಯ್ತು ಆಯ್ತು, ಸಾರಿ, ಹೋಗೋಣ.
ನೀನ್ ಕೇಳ್ದಾಗ ಬಗ್ಳ್ಬೇಕು ನೀನು. ನಿನ್ ಕೆಲ್ಸ ಏನೈತೆ ಅದನ್ನ ಮಾಡ್ಬೇಕು.
ID card ತೋರ್ಸಪ್ಪ ಇಲ್ಲಿ.
ಸಾರಿ, ಹೋಗೋಣ ನಾವು.
ID card ತೋರ್ಸು.
ನಿಂದ ID card ತೋರಿಸ್ಬೇಕೀಗ, ಇಲ್ಲ ಬಿಡಲ್ಲ ನಿನ್ನನ್ನ.
ನೀನ್ ಎಲ್ಲಿಂದ ಬಂದಿದ್ ಹೇಳು, ಕರೆಕ್ಟಾಗಿ ಹೇಳು.
ನಿನ್ನ ನಾಳೆ ನಿನ್ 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 ಇದನ್ ಬರ್ತೀಯ ನೀನು.
ಎಲ್ಲ ಬರ್ಬೇಕಪ್ಪ ನಾನು ನೋಡಿ ಎಲ್ಲಿ ಹೋಗ್ಬೇಕಪ್ಪ ಮತ್ತೆ?
ನಿನ್ನನ್ ಎಲ್ಗೂ ಬರೋದಲ್ಲ, ನಿನ್ನನ್ ಯಾವನ್ ಬಿಡ್ತಾನೆ?
ID card ತೋರ್ಸಪ್ಪ ನಿಂದು.
ನಿಂದ ID card ತೋರಿಸ್ಬೇಕು.
ನಿಂದು ಏನಿದೆ ಡಾಕ್ಯುಮೆಂಟ್ಸು, ಏನಕ್ಕೆ ಇದು ಹೇಳು.
ನೀನು ಪಬ್ಲಿಕ್ ಅಲ್ಲಿ ರೋಡ್ ನಲ್ಲಿ ಮಾಡೋದಕ್ಕೆ ನಿನ್ ಪರ್ಮಿಷನ್ ಯಾವನ್ ಕೊಟ್ಟ ನಿನಗೆ? ಪರ್ಮಿಷನ್ ಒಂದ್ BSNL sim ನ ರೋಡ್ ನಲ್ಲಿ ಮಾಡೋದಕ್ಕೆ ನಿನ್ ಪರ್ಮಿಷನ್ ಯಾವನ್ ಕೊಟ್ಟ?
ಇದೇ ಹೋಗೋಣ ನಾವು.
ಅಷ್ಟೇ. ಏ, ಜಾಸ್ತಿ ಹೋಗೋಣ ಪಾಗೋಣ ಬೇಡ. ಪರ್ಮಿಷನ್ ಯಾವನ್ ಕೊಟ್ಟಯ್ಯ ನಿನ್ಗೆ?
ಇದೇ ಹೋಗೋಣ ಆಫೀಸಲ್ಲಿ.
ಪರ್ಮಿಷನ್ ಯಾವನಯ್ಯ ಕೊಟ್ಟ ನಿನ್ಗೆ?
ಆಫೀಸಲ್ಲಿ ಇರ್ತದೆ, ಆಫೀಸಲ್ಲಿ.
ಪರ್ಮಿಷನ್ ಯಾವನ್ ಕೊಟ್ಟ ನಿನ್ಗೆ?
ಅಣ್ಣ, ಎಲ್ಲಿ ಮರ ಯಾರು ನೀನು ವಾದ ನಾನು ವಾದ ಮಾಡ್ತಾರೆ.
ಪರ್ಮಿಷನ್ ಯಾರು ಕೊಟ್ರು ನಿನ್ಗೆ? ರೋಡ್ ನಲ್ಲಿ ಮಾಡೋದಕ್ಕೆ ಪರ್ಮಿಷನ್ ಯಾರು ಕೊಟ್ರು ನಿನ್ಗೆ? ರೋಡ್ ನಲ್ಲಿ ಮಾಡೋದಕ್ಕೆ ಪರ್ಮಿಷನ್ ಯಾವನ್ ಕೊಟ್ಟ ನಿನ್ಗೆ? ನೀನ್ ರೋಡ್ ನಲ್ಲಿ ಮಾಡ್ತಾ ಇರೋನ್ ಹೆಂಗ್ ಮಾಡ್ಬೇಕು ನೀನು?
ಹೋಗೋಣ, ಆಯ್ತು,
ಮಾತಾಡೋದು ಕರೆಕ್ಟ್ ಆಗಿ ಮಾತಾಡ್ಬೇಕು.
ಹೋಗ, ಆಯ್ತು, ಸಾರಿ,
ಸ್ಟುಪಿಡ್ ಫೆಲೋಗಳ ತರ ಮಾತಾಡ್ತೀಯ. ವಯಸ್ಸಾಗಿದೆ, ನಾಚಿಕೆ ಮಾನ ಮರ್ಯಾದೆ ಬೇಡ ನಿನ್ಗೆ?
ಹೋಗೋಣ, ಆಯ್ತು.
ವಯಸ್ಸಾಗಿದೆ, ನಾಚಿಕೆ ಮರ್ಯಾದೆ ಬರೀ ಬೇಡ ನಿನ್ಗೆ?
ID card ತೋರ್ಸಪ್ಪ, ಹೋಯ್ತೀವಿ.
ನಿಂದ ID card ತೋರ್ಸ್, ನಿಂದು
ID card ತೋರ್ಸಿಲ್ಲಿ.
ಏನು ತರಲಿಲ್ಲ.
ID card ತೋರಿಸ್ಬೇಕು, ಹೋಗ್ಬೇಕಷ್ಟೇ.
ID card ತೋರ್ಸು.
ಈಗ ನಾನ್ ಬಿಡಲ್ಲ ನಿನ್ನ.
ID card ತೋರ್ಸು, ಬಿಡಲ್ಲ ಅಷ್ಟೇ.
ಈಗ ಕೇಳಿದ್ರೆ ಆನ್ಸರ್ ಮಾಡ್ದೇನೆ ಪೇಮೆಂಟ್ ಪೇಮೆಂಟ್. ನೀನ್ ಯಾವನ್ ಮಾತಾಡೋದಕ್ಕೆ? ನಮ್ ಪೇಮೆಂಟಿನ ಬಗ್ಗೆ ಮಾತಾಡೋದಕ್ಕೆ ನೀನ್ ಯಾವನಯ್ಯ?
ಪೇಮೆಂಟ್ ಅಂತ ಕಾರಣ ಮಾತಾಡೋದು,
ನೀನ್ ಯಾವನ್ ಮಾತಾಡೋದಕ್ಕೆ? ನಿಂದ್ ಎಷ್ಟಾಯ್ತು ಅಷ್ಟು ಮಾತಾಡ್ಬೇಕು ನೀನು.
ನಿನ್ ಪೇಮೆಂಟ್ ಏನು ಮಾತಾಡ.
ಏ, ಸೈಡಲ್ಲಿ ಬರಪ್ಪ. ಸವಲತ್ತುಗಳ ತರ ಮಾಡ್ತೀನಿ.
ಇರೋಣ ಇರೋಣ, ID card ತೋರ್ಸೋರ್ಗು ಬೇಡಲ್ಲ.
ID card ತೋರಿಸ್ಬೇಕು, ಇಲ್ಲಿಂದ ಹೋಗ್ಬೇಕು ನೀನು.
ಆಯ್ತು ಆಯ್ತು,
ID card ತೋರಿಸ್ತೆ ಇಲ್ಲಿಂದ ಹೋದೆ. ದುರಂಕಾರದ ವರ್ತನೆ ತೋರ್ಸಕ್ ಹೋಗ್ತಾ ಇದ್ದಾನೆ. ದುರಂಕಾರದ ವರ್ತನೆ ಯಾವನ್ ಗೊತ್ತಿಲ್ಲ, ಸಿನಿಮಾ ಮಾಡ್ತಾ ಇದ್ದಾರೆ.
102 ಅಂತ ಪೊಲೀಸ್ ನಂಬರೇ ಗೊತ್ತಿಲ್ಲ ಇವ್ರಿಗೆ.
ಎಷ್ಟಪ್ಪ ಸಿಮ್ಮು ಹೆಂಗೆ ಅಂತ. ಅದಕ್ಕೆ ನಾವು ಎಷ್ಟು ಸಿಮ್ ಫ್ರೀ ಇದೆ, ರೀಚಾರ್ಜ್ ಮಾಡಿಸ್ಕೋಬೇಕು ಅಂತ ಅಂದ. ಅಲ್ಲಪ್ಪ, ಎಲ್ಲ ಫ್ರೀ ಆಗಿ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಪೇಮೆಂಟ್ ಬಗ್ಗೆ ಮಾತಾಡೋದು. ನಿಮ್ ಪೇಮೆಂಟ್ ಫ್ರೀ ಆಗಿ ಕೊಡ್ತೀರಾ ಅಂದ್ಬಿಡ್ತೀರಾ? ಇವ್ನು ಯಾವ ನಮ್ಗೆ ಸಾರ್ವಜನಿಕರ ಹತ್ರ ಹೆಂಗ್
ಅದೇ ನೋಡೋಣ ಹೇಳ್ತಾ ಇದ್ದೀನಿ
ID card ತೋರ್ಸ್ರಿ.
ಮಾತಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಬೇಡವಾ ನಿನ್ಗೆ?
ಇಲ್ಲ, ID card ತೋರ್ಸಿ ಅಷ್ಟೇ, ಸರಿನಾ?
ಅಣ್ಣ. ನೀವು ಸಿಮ್ ಫ್ರೀ ಕೊಡ್ತಾರೆ, ಫ್ರೀ ಇಲ್ಲಪ್ಪ ಅಂದ, ಅದಕ್ಕೆ ಇದು ಮಾಡಿ.
ಸಾರ್ವಜನಿಕರ ಹತ್ರ ಹೆಂಗ್ ಮಾತಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಬೇಡವೇನಯ್ಯ ನಿನ್ಗೆ?
ID card ತೋರ್ಸಪ್ಪ, ID card ತೋರ್ಸು ಅಷ್ಟೇ.
ಏ ID ಹೋಗ್ರಿ, ID office
ರೇ, ದೌಲತ್ತ ಮಾತಾಡಬೇಡಿ,
ಹೋಗದ
ಅಲ್ಲ, ನೀನು ಹೇಳ್ತಾ ಇಲ್ಲ.
ದೌಲತ್ತ ಮಾತಾಡಬೇಡಿ, ಸರಿನಾ? ದೌಲತ್ತ ಮಾತಾಡಬೇಡಿ.
ದೌಲತ್ಗಳು ಅದ್ರಲ್ಲಿ
ದೌಲತ್ಗಳು ತೋರ್ಸಿದ್ರೆ ಸರಿ ಇರಲ್ಲ.
ಕೇಳಿದಕ್ಕೆ ಆನ್ಸರ್ ಮಾಡ್ಬೇಕು ನೀನು. ನೀನ್ ಸಾರ್ವಜನಿಕರ ರಸ್ತೆಯಲ್ಲಿ ಇಟ್ಕೊಂಡು ಮಾಡ್ತಾ ಇರೋದೇ ತಪ್ಪು. ಅದ್ರಲ್ಲಿ ದೌಲತ್ ಬೇರೆ ಆಡ್ತೀಯ ನೀನು. ಯಾವನ ಹತ್ರನೂ ಮಾತಾಡ್ಬೇಕು.
ಒಳ್ಳೆ ಬಿಡು.
ಇಲ್ಲ, ಇವ್ನು ಬಿಡಲ್ಲ. ಇವ್ನು ಹಣ ಏನ್ ಗೊತ್ತಾ, ತುಂಬಾ ಅಸಹ್ಯವಾಗಿ ಮಾತಾಡ್ದ ಇವನು.
ಹೋಗ್ಲಿ ಬಿಡು, ಏನೋ ಪಾಪ ಏನೋ ಮಾಡ್ಕೊಂಡು.
ಪೊಲೀಸು ನಾನ್ ನೋಡ್ತಿದ್ದ ಪೊಲೀಸ್ ಅಂತ ಕೇಳ್ತಾನಲ್ಲ ಇವನು ಲೋಫರ್ ಇವನು. ನೀನ್ ನೋಡ್ದಿಲ್ಲ ಪೊಲೀಸ್ ತೋರಿಸ್ತೀನಿ ಬಾ ನೀನು.
ಏ ಯಾರಿಗ್ ಮಾಡ್ತಿದ್ದೀರಿ?
ಮಾಡ್ಬೇಕೀಗ ಅವನು ID card ತರಿಸ್ಕೋಬೇಕು, ಬಿಡ್ಬೇಕೀಗ.
ಅದ್ ಯಾರಿಗಾರ ಮಾಡ್ಲಿ ಬೇಡ, ತೊಂದ್ರೆ ಇಲ್ಲ.
ಇಲ್ಲ ಅಂದ್ರೆ ಬಿಡಲ್ಲ. ನೀನ್ ಯಾರಿಗಾದ್ರೂ ಮಾಡ್ಕೋ,
ಯಾರಿಗಾದ್ರೂ ಮಾಡ್ಕೋ, ನೀನ್ ಯಾರಿಗಾದ್ರೂ ಮಾಡ್ಕೋ. ಫೋನ್ನ ID card ತೋರ್ಸು, ನಿನ್ ಡಾಕ್ಯುಮೆಂಟ್ ತೋರ್ಸು, ಸರಿನಾ?
ID card ತರಿಸ್ಬೇಕು, ನೀನ್ ಬಿಡ್ಬೇಕು ನೀನು ಇವತ್ತು.
ನಿನ್ ಡಾಕ್ಯುಮೆಂಟ್ಸ್ ತಗೋ ಬಾ ಇಲ್ಲಿ.
ಸಾರ್ವಜನಿಕರ ಹತ್ರ ನೀನು ರೋಡ್ ನಲ್ಲಿ ಮಾಡೋದಕ್ಕೆ ನಿನ್ಗೆ ಯಾವನ್ರಿ ಪರ್ಮಿಷನ್ ಕೊಡ್ತಾನೆ? ಯಾವನಾದ್ರೂ ಸಿಮ್ಗಳನ್ನ ಎರಡು ಮೂರು ತಗೊಂಡ್ಬಿಟ್ಟು ಯಾವನಾದ್ರೂ ಕೊಲೆ ಮಾಡೋದು ಯಾವನ್ ಕೇಳ್ಬೇಕು? ಯಾವನ್ನ ಕೇಳ್ಬೇಕು? ಯಾವನ್ರಿ ಕೇಳ್ಬೇಕು? ಅದ್ರಲ್ಲಿ ದುರಂಕಾರದ ವರ್ತನೆ ಬೇರೆ ತೋರಿಸ್ತೀಯ. ಪೊಲೀಸ್ ನಾನ್ ನೋಡ್ದೇ ಇರೋ ಪೊಲೀಸ್ ಅಲ್ಲ, ನಾನ್ ನ್ಯೂಸ್ನವನು.
ರೇ ರೆಕಾರ್ಡ್ ಆಗೈತ್ ಕಣ್ರಿ, ಮಾತೆಲ್ಲ ಫುಲ್ ರೆಕಾರ್ಡ್ ಆಗಿದೆ, ಸರಿನಾ?
ಯಾವ್ದು ದೌಲತ್ಗಳು ಅದ್ರಲ್ಲಿ ದೌಲತ್ಗಳು ಇವೆಲ್ಲ ಬೇಡ ಇವು. ನಿನ್ಗೆ ಇವತ್ತು ನಿನ್ ಮಾತಿಲ್ಲ ಅಂದ್ರೆ ನಿನ್ಗೆ
ನೀವು ಎಲ್ರಿ ಮನೆ ಇವ್ರೆ? ಎಲ್ಲಿ ಮನೆ? ಸರಿ, ನಿಧಾನಕ್ಕೆ ಮಾತಾಡ್ಕೊಂಡು ಇದು ಮಾಡ್ಕೊಡಿ.
ನಾನ್ ಕೇಳ್ತಾ ಇರೋದು ನಿನ್ಗೆ ಏನು ಕೇಳಲಿಲ್ಲ ನಾನು.
ನಿಂದು ID card ತೋರ್ಸು, ಸರಿ? ನಿಂದು ID card ತೋರ್ಸು, ಆಮೇಲೆ ನೀನ್ ಹೊರಡು. ಸರಿ, ಅಲ್ಲಿವರೆಗೂ ನೀನ್ ಪೊಲೀಸೇ ಬರ್ಲಿ, ಸರಿನಾ? ಅವಾಗಲೇ ಒಳ್ಳೆ ಮಾತಲ್ಲಿ ಹೇಳ್ತಾನೆ ಮುಚ್ಕೊಂಡು ಹೋಗು ಅಂತ. ಕಾನ್ಸಲ್ ಮಾಡ್ಕೊಂಬಿಟ್ಟು
ಗಾಡಿ ಹತ್ತು.
ದುರಂಕಾರದ ವರ್ತನೆ ಬೇರೆ ತೋರಿಸ್ತೀಯ ನೀನು.
ಬಿಡು ಮುಡ್ಲಿ.
ನೋಡು ಹೆಂಗ್ ಮಾಡ್ಬೇಕು, ದುರಂಕಾರದಲ್ಲಿ ಮಾಡ್ಬೇಕು.
ದುರಾಂಕಾರದ ಮಾತಾಡ್ತೀಯ, ದುರಾಂಕಾರದಲ್ಲಿ ಇರಪ್ಪ. ನಿನ್ಗೆ ID card ತೋರ್ಸೋರು ಗಾಡಿ ಬಿಡಲ್ಲ, ಸರಿನಾ? ನಿನ್ ID card ತೋರಿಸ್ಬೇಕು, ನಿಂದು ಡಾಕ್ಯುಮೆಂಟ್ ತೋರಿಸ್ಬೇಕು, ಅಲ್ಲಿವರೆಗೆ ಗಾಡಿ ಬಿಡಲ್ಲ.
ಬಿಡು ಬಿಡು ದೊಡ್ಡ
ಬಿಡು ಬಿಡು ಹೋಗ್ಲಿ ಬಿಡು. ಏನ ಪಾಪ ಏನೋ ಮಾಡ್ಕೊಂಡು ಮಾತಾಡೋದು ಸ್ವಲ್ಪ ಸಮಾಧಾನ
ಬಂದು ಪಬ್ಲಿಕ್
ಇರಮ್ಮ, ಇರೋ ನಿಮಿಷ ಇರು.
ಬಿಡು ಬಿಡು ಮನು ಬಿಡು, ಎಲ್ಲ ಬೇಡಪ್ಪ.
ಬಿಡು ಇವನೇ.
ಅದ್ರಲ್ಲಿ ದೌಲತ್ತು ದುರಾಂಕಾರಗಳೆಲ್ಲ ಬೇಡವೇ ಬೇಡ. ಯಾರ ಹತ್ರ ಏನ್ ಮಾತಾಡ್ಬೇಕು ಫಸ್ಟ್ ಕಲ್ತ್ಕೋ, ಸರಿನಾ?
ಅದಕ್ಕೆ ರೀಚಾರ್ಜ್ ಮಾಡಿಸ್ಬೇಕು ಫೋನ್. ನಾನೇನಂದ್ರೆ ಅಲ್ಲಪ್ಪ ಎಲ್ಲ ಫ್ರೀ ಕೊಡ್ತಾ ಇದ್ದಾರೆ, ಹೋಗಪ್ಪ ಬರಪ್ಪ, ಎಷ್ಟು ಮುಗ್ಧತೆಯಿಂದ ಮಾತಾಡ್ತಿದ್ದೀನಿ ಗೊತ್ತಾ? ಅಲ್ಲಪ್ಪ ಈಗ ಎಲ್ಲ ಫ್ರೀಯಾಗಿ ಕೊಡ್ತಾವ್ರೆ ಅಂದ್ರೆ ನಿನ್ ಪೇಮೆಂಟ್ ಫ್ರೀ ಆಗಿ ಕೊಡ್ತೀಯಾ? ನೀನ್ ಯಾವ ನನ್ನನ್ ಕೇಳಕ್ಕೆ? ನಾನ್ ಪೊಲೀಸ್ನು ನೋಡಿದೀನಿ, ಶೂಟಿಂಗ್ ನೋಡಿ. ಇವ್ನ್ ಯಾವ ಪುಟ್ವಾಸಿ ಇವನು ಪೊಲೀಸ್ ನೋಡೋನಂತ ಇವನು.
ನೋಡಿ ಬಿಡಿ, ಏನು ಸಮಾಧಾನ ಮಾತಾಡ್ಕೊಂಡು ವ್ಯಾಪಾರಗಳು ಮಾಡ್ತಾರೆ.
ಬಿಸ್ನೆಸ್ ಹೆಂಗ್ ಮಾಡ್ಬೇಕು ಅನ್ನೋ ಸೆನ್ಸ್ ಇರ್ಬೇಕು ಫಸ್ಟ್. ರೋಡ್ ನಲ್ಲಿ ಮಾತಾಡೋದಲ್ದೇನೆ ಅದ್ರಲ್ಲಿ ದೌಲತ್ತು ನಾವು ತಗೊಂಡಿಲ್ಲ.
ಕೀ ಕೊಡ್ಲಣ್ಣ? ಕೀ ಕೊಡ್ಲಾ? ಇಲ್ಲ, ಕೀ ನನ್ ತಗೊಂಡಿದ್ದೀನಿ, ಕೊಡ್ಲಾ?
ಕೊಡು ಕೊಡು ಕೊಡು.